ಬ್ಯಾಂಗ್ಳೂರ್ಗೆ ಒಂದು ಮಾಸ್ಟರ್ ಪ್ಲ್ಯಾನ್ ರಸ್ತೆ ಮಾಡೋಕ್ಕೆ ಒಂದು ಪರ್ಮನೆಂಟ್ ಕೈಪಿಡಿ. ಒಂದೊಂದು ಕಡೆ ಒಂದೊಂದು ಥರ ಮಾಡ್ತಾಯಿದ್ದಾರೆ. ಈಗ ಮೊನ್ನೆ ನೋಡಿದೆ, ಒಂದು ಕಡೆ ಆರು ಅಡಿ ಹಾಕಿದ್ರು, ಆರು ಇಂಚಿದ್ರು, ಒಂದು ಕಡೆ ಏಳು ಇಂಚಿತ್ತು, ಒಂದು ಕಡೆ ಇಷ್ಟು ಅಗಲ ಇತ್ತು. ಫುಟ್ಪಾತ್ ಎಷ್ಟು ಅಗಲ ಇರಬೇಕು, ಕಂಬ ಎಲ್ಲೆಲ್ಲಿಂಗೆ ಇರಬೇಕು. ಸೊ ಎಲ್ಲ ಕಡೆನೂ ಒಂದು ಯೂನಿಫಾರ್ಮಿಟಿ ಇರಬೇಕು. ಫುಟ್ಪಾತ್ಗಳು ಯಾವ ರೀತಿ ಇರಬೇಕು, ಆಮೇಲೆ ನಾವು ಆ, ಇದು ಪಿಲ್ಲರ್ಗಳಿದೆ, ಯಾವ ರೀತಿ ಪಿಲ್ಲರ್ ಕಲರ್ ಕಲರಿಂಗ್ ಹಾಕಬೇಕು. ಬಸ್ ಸ್ಟ್ಯಾಂಡ್ಗಳಿದೆ, ಒಂದೊಂದು ಕಡೆ ಒಂದೊಂದು ಥರ ಬಸ್ ಸ್ಟ್ಯಾಂಡ್ ಇದೆ. ಎಲ್ಲ ಕಡೆ ಒಂದು ಯೂನಿಫಾರ್ಮಿಟಿ ಬರಬೇಕು. ಸೊ ಕ್ವಾಲಿಟಿ ಕೂಡ ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ಸ್ಗೆ ತೆಗೆದುಕೊಂಡು ಹೋಗಬೇಕು. ಆ ದೃಷ್ಟಿಯಿಂದ ವಾರ್ಡ್ ರಸ್ತೆಗೆ ಬೇರೆ, ಮೇಯ್ನ್ ರೋಡ್ಗೆ ಬೇರೆ. ಆಮೇಲೆ ಯಾವ ರೀತಿ ಚ ಇದನ್ನು ಮಾಡ್ಬೇಕು ಕೂಡ, ಸ್ಟಾರ್ಮ್ ವಾಟರ್ ಡ್ರೈನ್ ಮಾಡಬೇಕು ಕೂಡ, ಅದಕ್ಕೆ ಆದಂಥ ಒಂದು ಸ್ಪೆಸಿಫಿಕೇಷನ್, ಪರ್ಮನೆಂಟ್ ಸ್ಪೆಸಿಫಿಕೇಷನ್ ಈ ರೀತಿ ಇಡಬೇಕು ಅಂತೇಳಿ ನಾವು ತೀರ್ಮಾನ ಮಾಡಿ ಅವ್ರಿಗೆ ಹೇಳಿದ್ದೀನಿ. ಸೊ ಅದಕ್ಕೆ ಒಂದು ಸ್ಟ್ಯಾಂಡರ್ಡ್ ಪ್ರೊಸೀಜರ್ ಪ್ರೊಸೀಜರ್ಸ್ ನಾವು ಹೆಂಗೆ ಈಗ ಸಂವಿಧಾನ ಬುಕ್ ಇಟ್ಕೊಂಡಿದ್ವಿ, ಆ ಬುಕ್ ಮೇಲೆ ನಾವು ಬದುಕ್ತೀವಿ. ಹಂಗೆ ನಮ್ಮ ಕಾರ್ಪೊರೇಷನಲ್ಲೂ ಕೂಡ ರಸ್ತೆ ಮಾಡ್ಬೇಕಾದ್ರೆ ಯಾವನೇ ಇಂಜಿನಿಯರ್ ಬರಲಿ, ಯಾರೇ ಕಮಿಷನರ್ ಬರಲಿ, ಯಾರೇ ಮಿನಿಸ್ಟರ್ ಬರಲಿ, ನಾವು ಅದನ್ನೇನು ಚೇಂಜ್ ಮಾಡಬಾರ್ದು. ಆ ಪ್ರಕಾರನೇ ಪದ್ಧತಿನೇ ನಿಮಗೂ ಕೂಡ ಮಾಧ್ಯಮದವರು ಆ ಕೈಪಿಡಿ ಪ್ರಕಾರ ಕೆಲಸ ಮಾಡ್ತಾ ಇದ್ದಾರಾ ಇಲ್ವಾ ಅನ್ನೋ ದೃಷ್ಟಿಯಿಂದ ಮುಂದಕ್ಕೆ ನೀವು ಕೂಡ ಕ್ವಶನ್ ಮಾಡಲಿಕ್ಕೆ ನಿಮಗೂ ಒಂದು ಅವಕಾಶ. ಸಿ, ಅವರು ಟೆಕ್ನಿಕಲ್ ಪೀಪಲ್, ಯಾರು ಕೆಲವರೆಲ್ಲ ಇದಾರಲ್ಲ, ಇದು ಪಬ್ಲಿಕ್ ಕಾರ್ಯಕ್ರಮ ಅಲ್ಲ ಇದು. ಅವರು ಟೆಕ್ನಿಕಲ್ ಪೀಪಲ್. ಅವರು ಕಾಲೇಜ್ಗಳಲ್ಲಿ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸು ಕೆಲವರು ಅವರೆಲ್ಲ ಸಲಹೆಗಳನ್ನ ಕೊಡ್ತಾ ಇದ್ದಾರೆ ವಾಲಂಟಿಯರಾಗಿ. ಅವ್ರಿಗೆ ಯಾರಿಗೂ ನಾವೇನು ದುಡ್ಡು ಕೊಡ್ತಾ ಇಲ್ಲ. ನೀವು ಬೇಕಾದ್ರೆ ನೀವೆಲ್ಲ ಇವರು ಮೀಡಿಯಾವರೆಲ್ಲ ಕೂತ್ಕೊಂಡು ನಿಮ್ದೇನಾದ್ರು ಸಲಹೆ ಇದ್ರು ಕೊಡಿ, ನಿಮ್ಮದು ಸ್ವೀಕಾರ ಮಾಡ್ತೀವಿ ನಾವು.